Audio Jungle.
ಮೂಲಭೂತ ಸೌಕರ್ಯಗಳು ಒಡ್ಸ್ಕೊಂಡು ಹೋಗಿದೆ. ಯಾವಾಗ ಕೇಳಿದ್ರು ನಮ್ಮ ಎಮ್ ಎಲ್ ಎಗಳು ಹೇಳೋದು ನಮಗೆ ಫಂಡ್ಸ್ ಇಲ್ಲ, ಫಂಡ್ಸ್ ಇಲ್ಲ, ಸರ್ಕಾರ ಫಂಡ್ಸ್ ಕೊಟ್ಟಿಲ್ಲ, ಇದು ಸರಿ ಮಾಡಲಿಕ್ಕೆ ಅಂತ. ಈ ಕಾರಣ ಕೇಳಿ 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 ನಮಗೂ ಸಾಕಾಗಿದೆ. ಏನೋ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೆ ಬುದ್ಧಿ ಬಂದಿದೆ. ಪ್ರತಿಯೊಂದು ಕ್ಷೇತ್ರಕ್ಕೂ ತಲಾ ಐವತ್ತು ಕೋಟಿ ಇಲ್ಲ ಇಪ್ಪತ್ತೈದು ಕೋಟಿ ಅನುದಾನ ನೀಡಿದೆ. ಈ ಅನುದಾನನ ಎಮ್ ಎಲ್ ಎಗಳು ಕೊಡ್ತಾ ಇದೆ. ಪ್ರತಿ ಕ್ಷೇತ್ರದ ಶಾಸಕರುಗಳಿಗೆ ಈ ದುಡ್ಡು ಹೋಗ್ತಾ ಇದೆ. ಅವರು ಎಪ್ಪತ್ತೈದು ಭಾಗ ಇದನ್ನ ಮೂಲಭೂತ ಸೌಕರ್ಯದಲ್ಲಿ ಖರ್ಚು ಮಾಡಬೇಕು. ಇನ್ನು ಇಪ್ಪತ್ತೈದು ಭಾಗ ಅವರ ಡಿಸ್ಕ್ರಿಷನರಿ ಫಂಡ್ಸ್, ಅವ್ರಿಗೆ ಏನು ಇಚ್ಛೆ ಆಗುತ್ತೋ, ಯಾವುದು ಅವ್ರಿಗೆ ಇಂಪಾರ್ಟೆಂಟ್ ಅನ್ಸುತ್ತೋ ಆ ರೀತಿ ಖರ್ಚು ಮಾಡಬೇಕು. ಮೊದಲನೇದಾಗಿ ಐವತ್ತು ಕೋಟಿ ಹಣ ಯಾವುದಕ್ಕೂ ಸಾಲೋದಿಲ್ಲ. ಬೆಂಗಳೂರಿನ ಸಮಸ್ಯೆಗಳು ಎಷ್ಟಿದೆ ಅಂದ್ರೆ ಈ ಐವತ್ತು ಕೋಟಿ ಯಾವುದಕ್ಕೂ ಸಾಲೋದಿಲ್ಲ. ಒಂದು ವಾರ್ಡಿನ ಸಮಸ್ಯೆ ಬಗೆಹರಿಸ್ಬೇಕಂದ್ರೂ ಇದು ಸಾಲೋದಿಲ್ಲ. ಅಂಥದ್ರಲ್ಲಿ ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ, ಮಹದೇವಪುರ, ಬೆಂಗಳೂರು ದಕ್ಷಿಣ, ಯಶವಂತಪುರ, ಇವೆಲ್ಲ ದೊಡ್ಡ ದೊಡ್ಡ ಕ್ಷೇತ್ರಗಳು. ಇವುಗಳು ಏನ್ ಮಾಡಬೇಕು ಅದು ಗೊತ್ತಾಗೋದಿಲ್ಲ ಅಷ್ಟು ಕಡಿಮೆ ದುಡ್ಡಲ್ಲಿ. ಆದ್ರೆ ನಾವು ಬೆಂಗಳೂರಿನ ಶಾಸಕರಲ್ಲಿ ಮನವಿ ಮಾಡ್ತೀವಿ, ಏನಂದ್ರೆ ಈ ಹಣನ ನಿಮ್ಮ ಮನಸ್ಸೋ ಇಚ್ಛೆ, ನಿಮಗೆ ಯಾವ ಕಾಂಟ್ರಾಕ್ಟರ್ ಬೇಕೋ ಅವ್ನು ಕೊಟ್ಕೊಳ್ಳೋದು, ನಿಮ್ಮ ಯಾವ ಕೆಲಸದಲ್ಲಿ ಕಿಕ್ ಬ್ಯಾಕ್ ಬರುತ್ತೋ ಅವರು ಕೊಡೋದು ಮಾಡೋದು ಬಿಟ್ಟು, ಪ್ರತಿಯೊಂದು ವಾರ್ಡಿನಲ್ಲಿ ವಾರ್ಡ್ ಕಮಿಟಿ ಇದೆ. ಆ ವಾರ್ಡ್ ಕಮಿಟಿಗೆ ಈ ಹಣ ಕೊಡಿ. ಆ ವಾರ್ಡ್ ಕಮಿಟಿದಲ್ಲಿ ಚರ್ಚೆ ಆಗಲಿ, ಯಾವ ಕೆಲಸ ತುಂಬಾ ಇಂಪಾರ್ಟೆಂಟ್ ಇದೆ ಪ್ರತಿ ವಾರ್ಡ್ನಲ್ಲಿ, ಆ ಕೆಲಸದಕ್ಕೆ ತುಂಬಾ ಇಂಪಾರ್ಟೆಂಟ್ ಇರೋ ಕೆಲಸಕ್ಕೆ ಜನ ಡಿಸೈಡ್ ಮಾಡಿಕೊಂಡು, ವಾರ್ಡ್ ಕಮಿಟಿ ಮೆಂಬರ್ಸ್ ಡಿಸೈಡ್ ಮಾಡಿಕೊಂಡು, ವಾರ್ಡ್ ಕಮಿಟಿಲಿ ಬರೋ ಜನ ಡಿಸೈಡ್ ಮಾಡಿಕೊಂಡು ಒಂದು ನಿರ್ಧಾರ ತಗೊಳ್ಳಿ. ನಿಮ್ಮ ಮನಸ್ಸು ಇಚ್ಛೆ ನಿಮಗೆ ಯಾವುದು ಬರುತ್ತೋ ತಗೊಂಡ್ರೆ ಮೊದಲೇ ಕಡಿಮೆ ಹಣ, ಅದು ಜನಗಳು ತಲುಪೋದಿಲ್ಲ. ಆಲ್ರೆಡಿ ಬಿಜೆಪಿ ಸರ್ಕಾರ ಇದ್ದಾಗ ನಲವತ್ತು ಪರ್ಸೆಂಟ್ ಕಮಿಷನ್ ಅಂದಿದ್ರೆ ಇವಾಗ ಅದೇ ಕಂಟಿನ್ಯೂ ಆಗ್ತಾ ಇದೆ. ಆ ಹಣ ನಿಜವಾಗ್ಲೂ ಜನಗಳಿಗೆ ಮುಟ್ಟುತ್ತಾ ಅಂತ ಒಂದು ದೊಡ್ಡ ಪ್ರಶ್ನೆ ಇದೆ. ಅದಕ್ಕೆ ಒಂದು ಟ್ರಾನ್ಸ್ಪರೆನ್ಸಿ ಇರಬೇಕು. ಈ ಹಣ ಕಂಪ್ಲೀಟ್ ಹೇಗೆ ಸ್ಪೆಂಡ್ ಆಗುತ್ತೋ ಆ ಕ್ಲಿಯರ್ ಟ್ರಾನ್ಸ್ಪರೆನ್ಸಿ ಇರಬೇಕು. ಅದಕ್ಕೋಸ್ಕರ ಈ ಹಣನ ಒಂದು ರೂಪಾಯಿ ಕೂಡ ಖರ್ಚು ಮಾಡೋಕ್ಕಿಂತ ಮುಂಚೆ ನಿಮ್ಮ ಲೋಕಲ್ ವಾರ್ಡಿನಲ್ಲಿ, ಪ್ರತಿಯೊಂದು ವಾರ್ಡಿನಲ್ಲಿ ವಾರ್ಡ್ ಕಮಿಟಿ ಮೀಟಿಂಗ್ ಆಗಬೇಕು. ಆ ಮೀಟಿಂಗ್ ಅಲ್ಲಿ ಸಾರ್ವಜನಿಕರ ಸಭೆ ಆಗಬೇಕು. ಸಾರ್ವಜನಿಕರ ಇನ್ಪುಟ್ ತಗೊಂಡು ಅವ್ರಿಗೆ ಯಾವ ತೊಂದರೆ ಜಾಸ್ತಿ ಇದೆ, ಯಾವ ಇಶ್ಯೂಸ್ ಬೇಗ ರಿಸಾಲ್ವ್ ಮಾಡಬೇಕು ಅಂತ ಇಶ್ಯೂಸ್ಗೆ ಒತ್ತು ಕೊಟ್ಟು ಹಣನ ಒಂದು ಚೂರು ಭ್ರಷ್ಟಾಚಾರ ಇಲ್ಲದೆ ಅಲ್ಲಿ ಖರ್ಚು ಮಾಡಬೇಕು. ನಿಮ್ಮ ಮನಸ್ಸೋ ಇಚ್ಛೆ ಏನ್ ಫಂಡ್ ಕೊಟ್ಟಿದ್ದಾರೆ ಅದು ಕೂಡ ಜನಗಳ ಮೇಲೆ, ಜನಗಳ ಇಚ್ಛೆಗೆ ಏನು ತೊಂದರೆ ಆಗಿದೆಯೋ ಅದಕ್ಕೆ ಖರ್ಚು ಮಾಡಬೇಕು. ಯಾಕಂದ್ರೆ ಇದು ಜನಗಳ ತೆರಿಗೆ ಹಣ, ನೀವು ಎಲ್ಲಿಂದನೋ ತಗೊಂಡ್ಬಂದಿರೋ ಹಣ ಅಲ್ಲ. ಆ ಏರಿಯಾ ಜನ ನಿಮಗೆ ಇಪ್ಪತ್ತೆಂಟು ಎಂ ಎಲ್ ಎಗಳು ಏನಿದಾರೆ ಬೆಂಗಳೂರಲ್ಲಿ, ನಿಮಗೆ ವೋಟ್ ಹಾಕಿದ್ದಾರೆ. ನಿಮಗೆ ವೋಟ್ ಹಾಕಿ ನೀವು ಆ- ಆ ಜನಗಳ ಸಮಸ್ಯೆ ದೂರ ದೂರ ಮಾಡ್ತೀರಾ ದೂರ ಮಾಡ್ತೀರಾ ಅಂತ ಒಂದು ಭಾವಿಸಿ ನಿಮ್ಗೆ ಮತ ಹಾಕಿದ್ದಾರೆ. ಆ ನಂಬಿಕೆ ಉಳಿಸ್ಕೊಳ್ಳಿ. ದಯವಿಟ್ಟು ಜನಗಳ ಚರ್ಚೆ ಮಾಡಿ, ಜನಗಳೊಂದಿಗೆ ನಿಂತು ಜನಗಳ ಕಾರ್ಯಕ್ರಮಕ್ಕೆ ಆಗುವಂತ ವಿಷಯಗಳನ್ನ ಎತ್ಕೊಂಡು, ಇಶ್ಯೂಸ್ಗಳನ್ನ ಎತ್ಕೊಂಡು ಅದ್ರ ತಕ್ಕಂಗೆ ನೀವು ಹಣ ಖರ್ಚು ಮಾಡಬೇಕು. ಟ್ರಾನ್ಸ್ಪರೆನ್ಸಿ ಇರಬೇಕು, ಒಂದು ಚೂರು ಭ್ರಷ್ಟಾಚಾರ ಆಗ್ಬಾರ್ದು. ಮತ್ತೆ ಇದೇ ರೀತಿ ಹಣ ಯಾರು ಕೊಡ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ದಯವಿಟ್ಟು ಬೆಂಗಳೂರಿನ ಸಮಸ್ಯೆಗಳು ಬಗೆಹರಿಯೋ ತರ ಈ ಐವತ್ತು ಕೋಟಿ ಪ್ರತಿ ವಾರ್ಡ್ಗೆ ಏನ್ ಬಂದಿದೆಯೋ ಅದನ್ನ ಖರ್ಚು ಮಾಡಿ. ಸುಮ್ನೆ ಮನಸ್ಸೋ ಇಚ್ಛೆ ನಿಮ್ಮ ಕಿಕ್ ಬ್ಯಾಕ್ಗಳಿಗೋಸ್ಕರ ಎಲ್ಲೆಲ್ಲೋ ಖರ್ಚು ಮಾಡಬಾರ್ದು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.